ಕೊಲೆ ಆರೋಪಿ ಪವಿತ್ರ ಗೌಡಗೆ ಬಿಡುಗಡೆ ಭಾಗ್ಯ. ಬರೋಬ್ಬರಿ 6 ತಿಂಗಳ ಬಳಿಕ ಬಂಧ ಮುಕ್ತಿಯಾದ ಪವಿತ್ರ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ A1 ಆರೋಪಿ pavithra gowda. ಮಾಧ್ಯಮದವರ ಕ್ಯಾಮೆರಾ ನೋಡಿ ನಸು ನಕ್ಕ ಪವಿತ್ರ. ಅಯ್ಯೋ ಕರ್ಮವೇ, ಈಗಲೂ ನೀವು ನನ್ನ ಬಿಡ್ತಿಲ್ವಾ ಅನ್ನೋ ರೀತಿಯಲ್ಲಿತ್ತು ಕೊಲೆ ಆರೋಪಿ pavithra gowda ರಿಯಾಕ್ಷನ್. ಮಾಧ್ಯಮಗಳಿಗೆ ರಿಯಾಕ್ಷನ್ ಕೊಡೋದಕ್ಕೆ ನಿರಾಕರಿಸಿದ pavithra gowda. ಯಾವುದೇ ಪಶ್ಚಾತ್ತಾಪವಿಲ್ಲದೆ ಜೈಲಿನಿಂದ ಹೊರಬಂದ ಪವಿತ್ರ. ಪವಿತ್ರ ಗೌಡಳನ್ನ ಬರಮಾಡಿಕೊಂಡ ಸಹೋದರ ತಾಯಿ ಭಾಗ್ಯಮ್ಮ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ಪವಿತ್ರ ಗೌಡಗೆ ಕೊನೆಗೂ ಬರೋಬ್ಬರಿ 6 ತಿಂಗಳ ಬಳಿಕ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಿಂದ pavithra gowda ರಿಲೀಸ್ ಆಗಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ A1 ಆರೋಪಿಯಾಗಿದ್ದಾರೆ pavithra gowda. ಡಿಸೆಂಬರ್ 13ರಂದು ಪವಿತ್ರ ಗೌಡಗೆ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ಮಂಜೂರಾಗಿತ್ತು. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಈಗಾಗಲೇ pavithra gowda ಜೈಲಿನಿಂದ ರಿಲೀಸ್ ಆಗಬೇಕಾಗಿತ್ತು. ಆದರೆ ಬೇಲ್ ಸಿಕ್ಕಿ 4 ದಿನಗಳ ಬಳಿಕ ಅವರು ರಿಲೀಸ್ ಆಗಿದ್ದಾರೆ. ನಿನ್ನೆ ಅವರ ಶ್ಯೂರಿಟಿ ಪ್ರಕ್ರಿಯೆ ತಡವಾದ್ರಿಂದ ಅವರಿಗೆ ನಿನ್ನೆ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಭಾಗ್ಯ ಸಿಕ್ಕಿರಲಿಲ್ಲ. ಇವತ್ತು ಬೆಳಗ್ಗೆಯೇ ಅವರು ಪರಪ್ಪನ ಅಗ್ರಹಾರ ಜೈಲಿಂದ ರಿಲೀಸ್ ಆಗಿದ್ದಾರೆ. ಇನ್ನು ನಗು ನಗುತ್ತಲೇ ಸ್ಟೈಲ್ ಆಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬಂದಿದ್ದಾರೆ pavithra gowda. ಯಾವುದೇ ರೀತಿಯಾದಂತಹ ಪಶ್ಚಾತ್ತಾಪ ಅವರ ಮುಖದಲ್ಲಿ ಕಂಡು ಬಂದಿಲ್ಲ. ನೀವೇ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಎಷ್ಟು ಕೂಲ್ ಆಗಿದ್ದಾರೆ pavithra gowda, ಎಷ್ಟು ಖುಷಿಯಾಗಿದ್ದಾರೆ ಅಂತ. ಸ್ಟೈಲ್ ಆಗಿಯೇ ಪರಪ್ಪನ ಅಗ್ರಹಾರ ಜೈಲಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಕ್ಯಾಮ್ರಾ ನೋಡ್ತಾ ಇದ್ದಂತೆ pavithra gowda ಸ್ಮೈಲ್ ಕೊಟ್ಟಿದ್ದಾರೆ. ಈ ಹಿಂದೆ ಸ್ಥಳ ಮಹಜರಿಗೆ ರಾಜರಾಜೇಶ್ವರಿ ನಗರದ ಅವರ ಮನೆಗೆ ಕರ್ಕೊಂಡು ಹೋಗಿದ್ದಂತಹ ಸಂದರ್ಭದಲ್ಲೂ ಕೂಡ ಅವರು ನಗುತ್ತಲೇ ಹೊರ ಬಂದಿದ್ರು. ಈ ಬಗ್ಗೆ ಭಾರಿ ಟೀಕೆ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಇವತ್ತು ಕೂಡ ಅದೇ ರೀತಿಯಾದಂತಹ ವರ್ತನೆಯನ್ನ ತೋರಿಸಿದ್ದಾರೆ pavithra gowda. ಜೈಲಿಂದ ಹೊರ ಬರುತ್ತಾನೆ ನಸು ನಕ್ಕಿದ್ದಾರೆ ಕ್ಯಾಮ್ರಾವನ್ನ ನೋಡಿ. ಇದೇ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಅವರ ಪ್ರತಿಕ್ರಿಯೆಯನ್ನ ಕೇಳಿದ್ದಾರೆ. ಆದರೆ ಪ್ರತಿಕ್ರಿಯೆ ಕೊಡೋದಕ್ಕೆ pavithra gowda ನಿರಾಕರಿಸಿದ್ದಾರೆ. ತಾನೊಂದು ಇಷ್ಟು ದೊಡ್ಡ ಅಪರಾಧ ಮಾಡಿದ್ದೀನಿ ಅನ್ನೋ ಪಶ್ಚಾತ್ತಾಪ ಕೂಡ ಇಲ್ಲದೆ ಅವರು ಜೈಲಿಂದ ಹೊರಗಡೆ ಬಂದಿದ್ದಾರೆ. ಏನೋ ಸಾಧನೆ ಮಾಡಿ ನಾನು ಹೊರಗಡೆ ಬಂದಿದ್ದೀನಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಟ್ಟಿದ್ದಾರೆ ಅನ್ನೋದು ಈ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗತ್ತೆ. ದೃಶ್ಯಗಳೇ ಸಾರಿ ಸಾರಿ ಹೇಳ್ತಾ ಇದೆ ಯಾವ ರೀತಿ ಇದೆ ಅವರ ಬಿಹೇವಿಯರ್ ಅನ್ನೋದನ್ನ. ಏನೂ ನಡೆದೇ ಇಲ್ಲ, ನಾನೇನು ಮಾಡೇ ಇಲ್ಲ, ಸುಮ್ಮನೆ ಎಲ್ಲೋ ಟ್ರಿಪ್ ಮುಗಿಸಿ ಬಂದಿದ್ದೀನಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಟ್ಟಿದ್ದಾರೆ. ಕೂಲಾಗಿ ಹೊರಗಡೆ ಬಂದಿದ್ದಾರೆ. ಒಂದಷ್ಟು ಜನ ಅವರನ್ನ welcome ಮಾಡೋದಕ್ಕೂ ಕೂಡ ಅವ್ರ ಜೊತೆಗೆ ಕಾಣಿಸ್ಕೊಂಡಿದ್ದಾರೆ. ಅವರ ಸಹೋದರ ಹಾಗೆ ಅವರ ತಾಯಿ ಅವರನ್ನ ಜೈಲಿಂದ ಹೊರ ಬರ್ತಾ ಇದ್ದಂತೆ ಬರಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ರಿಲೀಸ್ ಆಗಿದ್ದಾರೆ pavithra gowda. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಅವರು ನಿನ್ನೆ ರಿಲೀಸ್ ಆಗಬೇಕಿತ್ತು. ಆದರೆ ಶ್ಯೂರಿಟಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಡಾಕ್ಯುಮೆಂಟ್ಸ್ ಏನಿದೆ ಅದು ಜೈಲಧಿಕಾರಿಗಳಿಗೆ ತಲುಪಬೇಕಾದ್ರೆ ಲೇಟ್ ಆಗಿತ್ತು. ಹಾಗಾಗಿ ಅವರನ್ನ ನಿನ್ನೆ ಜೈಲಧಿಕಾರಿಗಳು ರಿಲೀಸ್ ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ಅವರನ್ನ ರಿಲೀಸ್ ಮಾಡಿದ್ದಾರೆ. ಸದ್ಯಕ್ಕೆ pavithra gowda ಜೈಲಿಂದ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಿರುವಂಥ pavithra gowda ಎಲ್ಲಿಗೆ ಹೋಗ್ತಾರೆ ಗೊತ್ತಿಲ್ಲ. ಈ ಬಗ್ಗೆ ಮುಂದೆ ಅಪ್ಡೇಟ್ಸ್ ಸಿಗಲಿದೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.